ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವುದು ಖಚಿತ ಅಂತ ಮೊಳಕಾಲ್ಮೂರು ಮಾಜಿ ಶಾಸಕ ತಿಪ್ಪೇಸ್ವಾಮಿ ಭವಿಷ್ಯ ನುಡಿದಿದ್ದಾರೆ. ನಾಯಕನಹಟ್ಟಿ ಪಟ್ಟಣದ ಏಕಾಂತೇಶ್ವರ ಮಠದಲ್ಲಿ ಗ್ರಾಮ ಚಲೋ ಅಭಿಯಾನದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗುವುದು ನಿಶ್ಚಿತ, ಇದರಲ್ಲಿ ಯಾವುದೇ ಅನುಮಾನವಿಲ್ಲ ಅಂತ ಹೇಳಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಮುರಳಿ ಅವರು ಕೂಡ ಸಂದರ್ಭದಲ್ಲಿ ಅವರು ಕೂಡ ಮಾತನಾಡಿದರು. ಎಸ್ಸಿ ಮೋರ್ಚಾ ಕಾರ್ಯಕರ್ತ ಭೀಮಣ್ಣ ಅವರು ಕೂಡ ಮಾತನಾಡಿದರು. ತಳಕು ಮತ್ತು ನಾಯಕನಹಟ್ಟಿ ಮಂಡಲ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ ಅಂತ ಜಿಲ್ಲಾಧ್ಯಕ್ಷ ಮುರಳಿ ಅವರಿಗೆ ತಿಳಿಸಿದರು. ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಮೂರ್ತಿ ಅಧ್ಯಕ್ಷ ಶಿವಣ್ಣ, ಸಂಪತ್ ಕುಮಾರ್, ಎಂ ವೈ ಸ್ವಾಮಿ, ಪ್ರಧಾನ ಕಾರ್ಯದರ್ಶಿಗಳು ಚನ್ನಗನಹಳ್ಳಿ ಮಲ್ಲೇಶ್, ಬೆಂಕಿ ಗೋವಿಂದಪ್ಪ, ಮಂಡಲ ಅಧ್ಯಕ್ಷ ಆಕಾಂಕ್ಷಿ ರವಿಕುಮಾರ್ ರೂಪ, ಬಿಜೆಪಿ ಕಾರ್ಯಕರ್ತರು, ಮಹಿಳೆಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, Nayakanahatti.
ಏನಪ್ಪ? ಯಾರನ್ನ ಇತಿಹಾಸ ಗೊತ್ತಿದ್ರೆ ಹೇಳ್ರಿ. ನಮ್ಮಲ್ಲಿ ಇತ್ತದು, ಬಾಂಗ್ಲಾದೇಶನು ನಮ್ಮಲ್ಲಿತ್ತು. ಇದನ್ನೆಲ್ಲ ಯಾರು ಬಿಟ್ಕೊಟ್ಟವ್ರು? ಯಾರು? ನೆಹರೂರವರೇ ಬಿಟ್ಕೊಟ್ಟಿದ್ದು, ಕಾಂಗ್ರೆಸ್ನವರೇ ಬಿಟ್ಕೊಟ್ಟಿದ್ದು. ಈಗ ಮತ್ತೆ ಮತ್ತೆ ಸಂಸದರು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಅವರು ಆ ತಮ್ಮ ಸುರೇಶ್ ಅಖಂಡ ಭಾರತವನ್ನು ಒಡಿಬೇಕು ಅಂತ ಹೇಳ್ಬಿಟ್ಟು ದಕ್ಷಿಣ ಭಾರತದ ಒಂದು ರಾಷ್ಟ್ರವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಹೇಳ್ತಾ ಇದ್ದಾರೆ, ಯಾವ ಕಾರಣಕ್ಕೂ ಐಕ್ಯತೆಯನ್ನು ಮತ್ತು ಅಖಂಡ ಭಾರತವನ್ನು ಒಡೆಯೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳ್ತಾನೆ ಆತ. ನೋಡಿ, ಇವರಲ್ಲೇ ಎಷ್ಟು ಗೊಂದಲಗಳಿದಾವೆ ಅಂತಕ್ಕಂಥದ್ದನ್ನು ತಾವು ಆಲೋಚನೆ ಮಾಡಬೇಕು. ಮತ್ತೆ ಸಿದ್ದರಾಮಯ್ಯ ಹೇಳ್ತಾನೆ, ಸಿದ್ದರಾಮಯ್ಯನ ಹುಟ್ಟಿದರೆ ಕಾಂಗ್ರೆಸ್ನಲ್ಲಿ ಬಂದವರಲ್ಲ, ಅವರೆಲ್ಲ ಎಲ್ಲಿದ್ರಪ್ಪ? ಜೆ ಡಿ ಎಸ್ನಲ್ಲಿದ್ರು, ದೇವೇಗೌಡರ ಜೊತೆಯಲ್ಲಿದ್ರು, ರಾಜಕೀಯವಾಗಿ ಅಲ್ಲೇ ಬೆಳೆದಂತ ಮಹಾತ್ಮ ಆತ. ಬೆಳೆದು ಡಿ ಸಿ ಎಂ ಆಗಿ ಕೊನೆಗೆ ಅವ್ರಿಗೆ ಕೈ ಕೊಟ್ಟ. ಅಲ್ಲಿ ಜೆ ಡಿ ಎಸ್ ಇರ್ಬೇಕಾದ್ರೆ ಸೋನಿಯಾ ಗಾಂಧಿನ ಬೈದಿದ್ದು ಗೊತ್ತೇನಪ್ಪ ನಿಮ್ಗೇನನ್ನ? ಇಟಲಿ ದೇಶದ ಹೆಣ್ಣುಮಗಳು ಭಾರತವನ್ನು ಆಳೋದಕ್ಕೆ ಅನಾಲಾಯಕು, ಆ ನಮಗೆ ಇಂಡಿಯಾದ ಪೌರತ್ವವನ್ನೇ ಓಟ್ ಹಾಕತಕ್ಕಂಥ ಶಕ್ತಿಯನ್ನು ಕೊಡ್ಕೂಡ್ದು ಅಂತ ಹೇಳ್ಬಿಟ್ಟು ಗಲಾಟೆ ಮಾಡಿದ ಈ ಪುಣ್ಯಾತ್ಮ. ನೋಡಿ, ಆಲೋಚನೆ ಮಾಡಿ ಹೇಗಿದೆ ಸಿದ್ದರಾಮಯ್ಯನ ಆಡಳಿತ ಅಂತಕ್ಕಂಥದ್ದು. ಅಲ್ಲಿಂದ ದೇವೇಗೌಡರನ್ನು ಬಿಟ್ಟು ಕಾಂಗ್ರೆಸ್ಗೆ ಬಂದು ಒಕ್ಕರಿಸಿದ. ಪಕ್ಷದ ಮೇಲೆ ಎಲ್ಲೋದಿಲ್ಲ, ಸೋನಿಯಾ ಗಾಂಧಿ ಬೈದಿದ್ನಲ್ಲ, ಆ ಎಮ್ಗೆ ಹೋಗಿ ಕಾದು ಏನ್ ತೂಕ ಇದೆ ನೋಡ್ರಿ.
ಇವತ್ತು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೂಡ ತೊಂದರೆ ಆಗಿದೆ. ಆ ತರ ಆಗ್ಬಾರ್ದು. ಯುದ್ಧ ಅನಾಹುತ ಆದ್ರೆ ಇನ್ನ ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಕರ್ನಾಟಕದಲ್ಲಿ ನಾಶನ ಆಗುತ್ತೆ. ನಾವು ದೇಶದ ಬಗ್ಗೆ ಕಾಳಜಿ ಇಡೋಣ. ನಾವು ಕಾಳಜಿ ಇಟ್ಕೊಂಡು ಒಳ್ಳೆ ಎಲ್ಲರೂ ಇಲ್ಲಿಂದ ಕೂಡ ಅವರು ಏನ್ ಗೊತ್ತಿಲ್ಲ, ಗ್ಯಾರಂಟಿಗಳೆಲ್ಲ ಮಣ್ಣಾಗಿದ್ದಾವೆ. ಹಾಕಿರೋರೆಲ್ಲ ಓಟ್ ಅಂತ ಗೊತ್ತೇನು? ನಾವು ತಪ್ಪು ಮಾಡ್ಬಿಟ್ಟು ಕಾಂಗ್ರೆಸ್ ಓಟ್ ಹಾಕಿ ಮತ್ತೆ ಇನ್ನೇನಪ್ಪ ನಾವು ಮೋದಿಗೆ ಹಾಕ್ಬೇಕು, ನೀವು ಕೇಳ್ತಾರೆ ಬಿಟ್ರೆ ಮೋದಿಗೆ ಹಾಕ್ಬೇಕು, ಮೋದಿಗೆ ಓಟ್ ಹಾಕ್ಬೇಕು, ಮೋದಿ ಓಟ್ ಹಾಕ್ಬೇಕು ಅಂತಾರೆ. ದಯಮಾಡಿ ನಾವು ನಾವು ಅವ್ರನ್ನ ಹೋಗಿ ಅವ್ರ ಹತ್ರ ಮಾತಾಡ್ಬಿಟ್ಟು ಒಳ್ಳೆ ಮಾತು ಅವ್ರ ಹತ್ರ ನೋಡಪ್ಪ ನೀವು ಮೋದಿಗೆ ಹಾಕ್ರಿ, ಹೋದ್ ಸಲ ಏನಾಗುತ್ತೆ ಈ ಸಲ ಮಾಡ್ಬೇಡ ಅಂತೇಳಿ ನಾವು ಒಂದು ಹತ್ತು ನಿಮಿಷ ಅವ್ರ ಮನೆ ಹತ್ರ ಕುತ್ಕೊಂಡ್ರೆ ನಮ್ಗೆ ಕಾಫಿ ಕೊಡ್ತಾರೆ, ಟೀ ಕೊಡ್ತಾರೆ, ಊಟ ಕೊಡ್ತಾರೆ, ಮತ್ತೆ ಓಟನು ಬರುತ್ತೆ. ದಯಮಾಡಿ ನಾವು ನಮ್ಮ ಬೂತ್ಗಳಿಗೆ ಹೋಗ್ಬೇಕು ಎಲ್ಲ. ಯಾಕಂದ್ರೆ ನಾವು ಮಾಡಿದ್ದು ಏನಂದ್ರೆ ಈಗ ಎಲ್ಲದೂ ಕೂಡ ವಿಸ್ತಾರವಾಗಿ ನಾವು ಗ್ರಾಮಾಂತರಕ್ಕೆ ಹೋಗ್ತೀವಿ ದುರ್ಗ, ಅದೇ ಟೈಪ್ ಈಗ ಅದೇ ನಾವು ಇದು ಒಂದು ಬೂತ್ ಹೋಗುವಂತ ಕೆಲಸ ನಮ್ಮ ಜಿಲ್ಲೆಯವರ ಅಧ್ಯಕ್ಷರು ಇಲ್ಲ ಅಲ್ಲಿ ಎಲ್ಲಿ ಬೇಡ, ಈ ನೀವೇ ನಿಮ್ಮ ಪಂಚಾಯತಿಯಿಂದ ಮತ್ತೊಂದು ಪಂಚಾಯತಿಗೆ ಹೋಗಿ ನೀವು ಕೆಲಸ ಮಾಡಬೇಕು. ಹಂಗೆ ಮಂಡಲ ಕಾರ್ಯಕಾರಿಣಿ ಸಭೆ ಮತ್ತು ದೇಶದ ಚುಕ್ಕಾಣಿ ಮತ್ತೆ ಮೋದಿ ಇಡಬೇಕು, ಅವರೇ ನಡೆಸಬೇಕಾದ ಒಂದು ಎಲ್ಲರ ಏನ್ ಇವತ್ತು ಮತದಾರಗಳಲ್ಲಿ ಒಂದು ಹಂಬಲ ಇದೆ, ಅವರಿಗೆ ಒಂದು ಉತ್ಸಾಹ ಇದೆ. ಆ ಉತ್ಸಾಹವನ್ನು ನಾವು ಅವರಿಗೆ ಮತ್ತೆ ಪ್ರೇರಣೆ ಮಾಡುವಂಥದ್ದು ನಮ್ಮ ಕೆಲಸ. ಯಾಕಂದ್ರೆ ನಾವು ಒಂದು ಎಕ್ಸಾಮ್ ಬರ್ತೀವಿ, ಬಹಳ ಹುಮ್ಮಸ್ಸಾಗಿ ಬರ್ತೀವಿ, ಬಹಳ ಚೆನ್ನಾಗಿ ಓದಿದೀವಿ, ಓದ್ಬಿಟ್ಟು ಎಕ್ಸಾಮ್ ಬರೀಬೇಕು. ಆ ಜವಾಬ್ದಾರಿ ಕ್ವಶನ್ ಪೇಪರ್ ಇಲ್ಲ, ಆನ್ಸರ್ ಪೇಪರ್ ಇಲ್ಲ, ಕರೆಕ್ಟ್ ಆಗಿ ಬರೀಲಿಲ್ಲ, ಎಲ್ಲ ಪೇಪರ್ ಹೋಯ್ತು, ಎಲ್ಲ ಒಂದು ಆನ್ಸರ್ ಪೇಪರ್ ಬಿಟ್ವಿ, ಸರಿಯಾಗಿ ಮಾಡಲಿಲ್ಲ, ನಾವು ಫೇಲ್ ಆದ್ವಿ. ಫಸ್ಟ್ ಕ್ಲಾಸ್ ಫಸ್ಟ್ ರ್ಯಾಂಕ್ ಬರುವಂತ ನಮ್ಮ ಕ್ಷೇತ್ರದ ಒಂದು ವಿಧಾನಸಭಾ ಚುನಾವಣೆ ನಮ್ಮ ಕೈಯಾಗ ನಾವೇ ಕಳ್ಕೊಂಡಿದೀವಿ. ದಯಮಾಡಿ ಮತ್ತೆ ಆ ತಪ್ಪು ಮಾಡಬಾರ್ದು. ಆ ತಪ್ಪು ಮಾಡಿದ್ರೆ ನಮಗೆ ನಮಗೇ ತೊಂದ್ರೆ, ದೇಶಕ್ಕೆ ತೊಂದ್ರೆ, ದೇಶಕ್ಕೆ ತೊಂದ್ರೆ ನಮಗ್ ತೊಂದ್ರೆ. ಇವತ್ತು ಏನಾದ್ರೂ ಪ್ರಧಾನಮಂತ್ರಿಯವರು ಪ್ರಧಾನಮಂತ್ರಿ ಆಗೇ ಇದ್ರೆ ಈ ಹತ್ತು ವರ್ಷ ನಮ್ಮ ದೇಶ ಇವತ್ತು ಅಲ್ಲೋಲಕಲ್ಲೋಲ ಆಗ್ತಿತ್ತು. ಬೇರೆ ಪ್ರದೇಶಕ್ಕೆ ಇವತ್ತು ಅಡೆ ಬಿಡೋದು. ಇವತ್ತು ನಮ್ಮ ದೇಶದಲ್ಲಿ ಹತ್ತು ವರ್ಷ ಇವತ್ತೇನು ನಮ್ಮ ದೇಶದ ಹೆಮ್ಮೆಯ ಪುತ್ರ ಪ್ರಧಾನಮಂತ್ರಿಯವರು ನರೇಂದ್ರ ನರೇಂದ್ರ ಮೋದಿ ಅವರು ಇವತ್ತು ಆಳ್ವಿಕೆ ಮಾಡೋದ್ರಿಂದ ಇವತ್ತು ಅವರ ಒಂದು ಆಡಳಿತ, ಅವರಿಗೆ ಒಂದು ಬಡವರಿಗೆ ಕೊಟ್ಟಂತಹ ಏನು ಸೌಲಭ್ಯಗಳು ಇವತ್ತು ನಮ್ಮ ದೇಶದಲ್ಲಿ ಸಣ್ಣ ಐದು ವರ್ಷ ಹುಡುಗರಿಂದ ಎಂಬತ್ತು ಎಪ್ಪತ್ತು ಎಪ್ಪತ್ತು ಎಂಬತ್ತು ವರ್ಷದ ಮುದುಕರು ಕೂಡ ಇವತ್ತು ಮೋದಿ ಅಂದ್ರೆ ಗೊತ್ತಾಗುತ್ತೆ. ಅದಕ್ಕಾಗಿ ಇನ್ನೇನು ನಮ್ಮ ಎರಡನೇ ಎಕ್ಸಾಮ್ ಇದು ಇನ್ನು ತೊಂಬತ್ತು ದಿವಸ ಉಳಿದಿದೆ, ನಾವೆಲ್ಲ ಓದಿದೀವಿ. ಮತ್ತೆ ತಿರ್ಗಾ ಪೇಪರ್ ಎಲ್ಲೋ ಕ್ವಶನ್ ಪೇಪರ್ ಎಲ್ಲೋ ಯಾವ ಕ್ವಶನ್ ಏನ್ ಆನ್ಸರ್ ಬರೀಬೇಕು ಗೊತ್ತಿಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ದಯಮಾಡಿ. ಕನ್ಫ್ಯೂಸ್ ಮಾಡಂತ ಪುಣ್ಯಾತ್ಮರು ಇದ್ದಾರೆ. ಯಾಕಂದ್ರೆ ನಾವು ಗ್ಯಾರಂಟಿ ಕೊಟ್ಟಿದ್ವಿ, ನಾವೆಲ್ಲ ಕೊಟ್ಟಿದ್ವಿ, ಬಸ್ ಕೊಟ್ಟಿದ್ವಿ, ಫ್ರೀ ಬಸ್ ಹೆಣ್ಮಕ್ಳಿಗೆ. ಇವತ್ತು ಹೆಣ್ಮಕ್ಳೆಲ್ಲ ಎಲ್ಲೆಲ್ಲ ಅಲ್ಲ ಕುಲಲ್ಲ ಎಲ್ಲ ಬಡದಾಟ, ಎಲ್ಲ ಬೆಣ್ಣೆ ಕೆತ್ಕೊಳ್ಳೋದಂತೆ ತಲೆ ಕೆತ್ಕೊಳ್ಳೋದಂತೆ ಬಸ್ಗಳಿಗೆ. ಅವ್ರು ಕೂಡ ಪುಕ್ಷೇಟಿಗೆ ಐವತ್ತು ಸಾವಿರ ಲಕ್ಷ ಇವತ್ತು ಸರಗಳೆಲ್ಲ ಹೋಗ್ತಾರೆ. ಇವತ್ತು ಮಕ್ಕಳಿಗೆ ಇವತ್ತು ಎಲ್ಲ ನಮ್ಮ ಏನು ಹಳ್ಳಿಯಿಂದ ಹೋಗಂತ ಏನು ಹೆಣ್ಮಕ್ಳು ಗಂಡು ಮಕ್ಕಳಾಗಿರ್ಬೋದು, ಬಸ್ ಇಲ್ಲ ಅವ್ರಿಗೆ ಕರೆಕ್ಟ್ ಟೈಮ್ಗೆ.